ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬೆಲೆ ಏರಿಕೆಯನ್ನು ಮಾಡಿ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಎರಡನೇ ತಾರೀಕು ಹನ್ನೊಂದು ಗಂಟೆಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿಯವರು ಆದಿಯಾಗಿ ಎಲ್ಲ ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು, ಹೋರಾಟವನ್ನು ಏನು ಮಾಡ್ತಾ ಇದ್ದೀರಿ. ಇದರ ಪೂರ್ವಭಾವಿಯಾಗಿ ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದೀರಿ. ನಿಮಗೆಲ್ಲ ತಿಳಿದಿರೋಂಥ ರೀತಿಯಲ್ಲಿ ಏನು ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಅಧಿಕಾರಕ್ಕೆ ಬಂದಾದಮೇಲೆ ಏನು ಅಹಿಂದ ನಾಯಕರು ಅಂತ ಹೇಳಿ ಹೇಳ್ಕೊಂಡಿದ್ದಂಥ ಸಿದ್ದರಾಮಯ್ಯನವರು ದಲಿತರನ್ನ ಮತ್ತು ಹಿಂದುಳಿದ ವರ್ಗದವರನ್ನ ಕಡೆಗಣಿಸಿ ಬರೀ ಒಂದು ಕಮ್ಯುನಿಟಿಯನ್ನು ಮೆಚ್ಚಂಥ ಕೆಲಸವನ್ನು ಏನಿವತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಂಥ ನಮ್ಮ ಬಹುಸಂಖ್ಯಾತರು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಒಂದು ದಿನಾನೂ ಸರ್ಕಾರ ನಡೆಸೋದಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ. ಕೂಡಲೇ ರಾಜೀನಾಮೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿರೋದು ಜನಸಾಮಾನ್ಯರು ಮಾತಾಡೋಂಥದ್ದು ನಿಮಗೂ ಗೊತ್ತಾಗಿದೆ. ರೈತರ ಪರವಾಗಿದ್ದೀರಿ ಅಂತೇಳಿ ಬಂದಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಎರಡು ವರ್ಷದಿಂದನೂ ರೈತರು ಉತ್ಪಾದನೆ ಮಾಡಿದಂಥ ಹಾಲಿನ ಪ್ರೋತ್ಸಾಹ ಧನವನ್ನು ನಿಲ್ಲಿಸಿರ್ತಕ್ಕಂಥದ್ದು. ಸುಮಾರು ಹಾಲು ಉತ್ಪಾದಕರಿಗೆ ಮೂರು ಬಾರಿ ಹಾಲಿನ ದರವನ್ನು ಹೆಚ್ಚಿಸಿ ಸುಮಾರು ಒಂಬತ್ತು ರೂಪಾಯಿವರೆಗೂ ಏನು ನಮ್ಮ ದನಕರುಗಳನ್ನು ಸಾಕಬೇಕಂದ್ರೆ, ಮೇಯಿಸ್ಬೇಕಂದ್ರೆ ಇವತ್ತು ಮೇವಿಗೆ ಹಾಹಾಕಾರ ಇದೆ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ರೈತರಿಗೆ ಇವ್ರು ರೈಸ್ ಮಾಡಿರ್ತಕ್ಕಂಥದ್ರಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಹಾಲು ಉತ್ಪಾದಕರಿಗೆ ಕೊಟ್ಟಿದ್ರೆ ಅವ್ರು ಖುಷಿಯಿಂದ ಇರ್ತಾಯಿದ್ರು. ಅವ್ರ ಹೊಟ್ಟೆ ಮೇಲೇನು ಬರೆ ಎಳೆದಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು ಜನನ ಮರಣ ಪ್ರಮಾಣ ಪತ್ರ ಮಾಡಬೇಕಂತ ಹೋದ್ರೇನು ಅದರ ದರವನ್ನು ಹೆಚ್ಚಿಸಿ ಇವತ್ತು ಸ್ಟಾಂಪ್ ಡ್ಯೂಟಿ ಏನಿದೆ, ಯಾರಾದರೂ ರಿಜಿಸ್ಟ್ರೇಷನ್ ಮಾಡಬೇಕಂತ ಹೋದರೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಇವತ್ತು ಅದರ ದರವನ್ನು ಹೆಚ್ಚಿರ್ತಕ್ಕಂಥವ್ರು. ಮತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಮೆಟ್ರೋ, ಆ ಮೆಟ್ರೋ ದರವನ್ನು ಹೆಚ್ಚಿಸಿ ನಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಸುಳ್ಳು ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ರೈತರಿಗೆ ಫ್ರೀ ಕರೆಂಟ್ ಕೊಡ್ತೀರಿ ಅಂತ ಹೇಳಿ ಅದ್ರ ಬೆಲೆಯನ್ನು ಹೆಚ್ಚಿಸಿ ಇವತ್ತು ಲೋಡ್ ಶೆಡ್ಡಿಂಗ್ ಅನ್ನೋ ಒಂದು ಇದನ್ನು ಹಾಕಿ ಇವತ್ತು ರೈತರು ಬೆಳೆಯಂಥ ಬೆಳೆಗಳಿಗೆ ಸರಿಯಾದಂಥ ಟೈಮಲ್ಲಿ ಕರೆಂಟ್ ಇಲ್ಲದೆ ಇವತ್ತು ಅವರು ಸಂಕಷ್ಟದಲ್ಲಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ನಾವು ದಲಿತರ ಪರವಾಗಿದ್ದೀರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪರವಾಗಿದ್ದೀರಿ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ಈ ಎರಡು ವರ್ಷದಿಂದ ಸುಮಾರು ಮೂವತ್ತೆಂಟು ಸಾವಿರದ ಆರುನೂರ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕೋಟಿ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಬಳಸ್ಕೊಂಡು ಇವತ್ತು ದಲಿತರು ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೋಸ ಮಾಡಿ ಅದರ ಹಣವನ್ನು ಬೇರೆ ಬೇರೆ ರಾಜ್ಯಗಳಿಗೆ ಚುನಾವಣೆಗೆ ಬಳಸಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು ದಲಿತ ವಿರೋಧಿ ಅಂತೇಳಿ ಇವತ್ತು ರಾಜ್ಯದ ಜನತೆ ಗೊತ್ತಾಗಿದೆ. ಇವತ್ತು ಒಂದು ಕಮ್ಯುನಿಟಿಯನ್ನು ಮೆಚ್ಚೋದಕ್ಕೋಸ್ಕರ ನಮ್ಮ ದೇವಸ್ಥಾನಗಳಲ್ಲಿ ಉಂಡಿಗಳನ್ನು ಹೆಚ್ಚಿಸಿ ನಮ್ಮಲ್ಲಿ ಏನು ಪೂಜಾರಿಗಳಿದ್ರು ಅವ್ರ ಹಿಂದೆಯಿಂದನೂ ನಾಲ್ಕು ಸಾವಿರ, ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಪೇಮೆಂಟ್ ಮುಜರಾಯಿಂದ ಏನು ಕೊಡ್ತಾಯಿದ್ರು ಅದನ್ನು ಹೆಚ್ಚಿಸದೆ ಹೆಚ್ಚಿಸದೆ ಇವತ್ತು ದರ್ಗಾಗಳಲ್ಲಿ, ಮಸೀದಿಗಳಲ್ಲಿ ಮೌಲಾಳಿಗೆ ಮತ್ತು ಅನುಗಳಿಗೆ, ಅವರ ಸಹಚರರಿಗೆ, ಅವರ ಸಹಾಯಕರಿಗೆ ಸಂಬಳವನ್ನು ಹೆಚ್ಚಿಸೋದ್ರ ಮುಖಾಂತರ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಮ್ಸ್ ಫೇವರ್ ಆಗಿ ಮಾತ್ರನೇ ಇರೋದು ಅಂತ ಹೇಳಿ ನೋಡ್ಸ್ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಈ ನಿರ್ಧಾರವನ್ನು ನಾವು ಖಂಡಿಸ್ತೇವೆ. ಇವತ್ತು ದೇವಸ್ಥಾನ ಜಮೀನುಗಳನ್ನು, ರೈತರ ಜಮೀನುಗಳನ್ನು ಸೂಪರ್ ಸಿ ಎಂ ಆದಂಥ ಜಮೀರ್ ಅಹಮದ್ ಅವರು, ನಜೀರ್ ಅಹಮದ್ ಅವರು, ತನ್ವೀರ್ ಸೇಠ್ ಅವರು, ಇನ್ನು ಅನೇಕ ಜನ ಸಿದ್ದರಾಮಯ್ಯನವ್ರನ್ನ ಕೈಗೊಂಬೆಯಾಗಿ ಮಾಡ್ಕೊಂಡು ಇವತ್ತು ನಾವು ರಾಜೀನಾಮೆ ಕೊಡ್ತೀರಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಲ್ಲ, ನಿಮ್ಮನ್ನೇ ನಾವು ಮುಖ್ಯಮಂತ್ರಿ ಮಾಡೋದಕ್ಕೆ ನಿಮ್ಮ ಜೊತೆಲಿರ್ತೀರಿ ಅಂತ ಹೇಳಿ ಇವತ್ತು ದಲಿತರಿಗೆ ಮೋಸ ಮಾಡಿರ್ತಕ್ಕಂಥದ್ದು, ರೈತರಿಗೆ ಮೋಸ ಮಾಡಿರ್ತಕ್ಕಂಥದ್ದು.
ಮತ್ತು ನಮ್ಮ ಕಲ್ಯಾಣಕ್ಕೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನು ಅವರ ಯೋಜನೆಗಳಿಗೆ ಬಳಸಿರ್ತಕ್ಕಂಥದ್ದು ಇದು ಖಂಡನೀಯ. ನಿನ್ನೆ ನಡೆದಂಥ ಮುಸ್ಲ್ಮಾನ್ ಬಾಂಧವರ ರಂಜಾನಲ್ಲಿ ಅವ್ರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾವು ಬಯಸ್ತೀರಿ. ಆದರೆ ಅವರು ರಂಜಾನ್ ಮಾಡೋಂಥ ಟೈಮಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಮತ್ತು ಮಂತ್ರಿಗಳು ಕಪ್ಪು ಪಟ್ಟಿಯನ್ನು ಹಾಕ್ಕೊಂಡು ನಾವು ವಕ್ಫ್ ಬೋರ್ಡ್ ಆಸ್ತಿ ವಿರುದ್ಧವಾಗಿ ಏನು ಸೆಂಟ್ರಲಲ್ಲಿ ಮಸೂದೆಯನ್ನು ಪಾಸ್ ಮಾಡಿ ಬಿಲ್ಲನ್ನು ಪಾಸ್ ಮಾಡಿದ್ದಾರೆ, ಅದಕ್ಕೆ ವಿರುದ್ಧವಾಗಿ ನಾವು ಇದ್ದೀರಿ, ಅದನ್ನು ಖಂಡಿಸ್ತೀರಿ ಅಂತೇಳಿ ನಾವು ಈ ಥರ ಇವತ್ತು ಪ್ರಾರ್ಥನೆ ಮಾಡೋಂಥ ಟೈಮಲ್ಲಿ ಈ ಥರ ಮಾಡ್ತಾ ಇದ್ದೀರಿ ಅಂತೇಳಿ ನೋಡಿಸಿ ಇವತ್ತು ಒಂದು ಕಡೆ ತೊಗ್ಲಕ್ ದರ್ಬಾರು ಮಾಡ್ತಾ ಇರ್ತಕ್ಕಂಥ ಜಮೀರ್ ಅಹಮದ್ ಅವ್ರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ನಾನು ಕಾಂಗ್ರೆಸ್ ಶಾಸಕರಿಗೆ ನಾನು ಒಂದು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ರಾಜ್ಯದಲ್ಲಿರ್ತಕ್ಕಂಥ ಕೋಟ್ಯಾಂತರ ಜನ ಹಿಂದುಳಿದವ್ರದವರು, ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಬಹುಸಂಖ್ಯಾತರು ನಿಮ್ಗೆ ಓಟೆ ಹಾಕಿಲ್ವಾ? ಕ್ರಿಶ್ಚಿಯನ್ನವರು ಓಟ್ ಹಾಕಿಲ್ವಾ? ಜೈನ್ರು ಓಟ್ ಹಾಕಿಲ್ವಾ ನಿಮಗೆ? ಅವರಿಗೆಲ್ಲ ಮೋಸ ಮಾಡಿ ಇವತ್ತು ಒಂದು ಕಮ್ಯುನಿಟಿನ ನೀವು ಮೆಚ್ಚೋದ್ರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಮೀಸಲಾತಿಯನ್ನು ಕೊಡಬಾರ್ದು ಅಂತ ಹೇಳಿ ವೆಸ್ಟ್ ಬೆಂಗಾಲಲ್ಲಿ ಮತ್ತು ಕೇರಳದಲ್ಲಿ ಕೋರ್ಟ್ಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಕೋರ್ಟ್ ಅವ್ರು ಚೀಮಾರಿ ಹಾಕಿ ಏನಾದ್ರು ರಿಸರ್ವೇಷನ್ ಕೊಡಬೇಕಂತ ಹೇಳಿದ್ರೆ ಅದನ್ನು ಕ್ಯಾನ್ಸಲ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮುಸ್ಲಿಂ ಸಮಾಜದವ್ರಿಗೆ ಗುತ್ತಿಗೆದಲ್ಲಿ ನಾಲ್ಕು ಪರ್ಸೆಂಟ್ ಕೊಡ್ತೀರಿ ಅಂತ ಹೇಳಿ ಇವತ್ತು ನೀವು ಅದನ್ನು ತಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಇವತ್ತು ಯಾವುದೇ ರಸ್ತೆಗಳ ಅಭಿವೃದ್ಧಿ ಆಗಿಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ, ಪ್ರತಿಯೊಂದು ಬೆಲೆ ಏರಿಕೆ ಮಾಡಿ ಇವತ್ತು ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿ ಇವತ್ತು ನಿಮ್ಮ ಸ್ವಂತ ಬೊಕ್ಕಸವನ್ನು ನೀವು ತುಂಬಿಸ್ಕೊಳ್ಳೋಂಥ ಅದರಲ್ಲಿ ನೀವು ಮಗ್ನರಾಗಿದ್ದೀರಿ. ಕರ್ನಾಟಕ ರಾಜ್ಯದಲ್ಲಿ ನಾವೊಂದು ಕಹಿ ಘಟನೆಯನ್ನು ವಿಧಾನಸೌಧದಲ್ಲಿ ನೋಡಿದ್ದೀರಿ. ಹಿಂದೆ ಸ್ಪೀಕರ್ ಆಗಿದ್ದಂಥ ಧರ್ಮ ಧರ್ಮೇಗೌಡರು ಅವರನ್ನ ಅವ್ರ ಸ್ಪೀಕರ್ ಚೇರಿಂದ ಇದೇ ನಜೀರ್ ಅಹ್ಮದ್ ಕತ್ತಿನ ಪಟ್ಟೆ ಕೈ ಹಾಕಿ ಎಳೆದಾಡಿ ಅವ್ರನ್ನ ಒಡೆದು ಅವ್ರ ಜೊತೆಲಿ ಇನ್ನೂ ಕಾಂಗ್ರೆಸ್ ಸದಸ್ಯರು ಶಾಸಕರು ಸೇರ್ಕೊಂಡು ಅವ್ರಿಗೆ ಅವಮಾನ ಮಾಡಿ ಎಳ್ಕೊಂಬಂದು ಈಚೆ ಕಡೆ ಹಾಕಿದ್ರು. ಅಂಥ ಸಂದರ್ಭದಲ್ಲಿ ನೀವು ಮುಖ ಎಲ್ಲಿಟ್ಕೊಂಡಿದ್ರಿ? ನಿಮ್ಗೆ ಅವತ್ತು ಶಿಸ್ತು ಅನ್ನೋದೇನದು ಗೊತ್ತಿರ್ಲ್ವಾ? ನಿಮ್ಗೆ ನಾಚಿಕೆ ಆಗಿಲ್ವಾ? ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥ ಏನು ಕರ್ನಾಟಕ ರಾಜ್ಯದ ಜನತೆಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಬಹುಸಂಖ್ಯಾತರಿಗೆ ಏನು ಅನ್ಯಾಯ ಮಾಡ್ತಾ ಇದ್ದೀರಿ, ಇದನ್ನ ಖಂಡಿಸಿ ನೀವು ತಂದಿರ್ತಕ್ಕಂಥ ಬಿಲ್ಲನ್ನ ಆ ಪೇಪರ್ನ ಹರಿದ್ರೆ, ಸ್ಪೀಕರ್ ಚೇರ್ ಹತ್ರ ಹೋದ್ರೆ ಅವ್ರನ್ನ ಆರು ತಿಂಗಳು ನೀವು ಸಸ್ಪೆಂಡ್ ಮಾಡ್ತೀರಿ. ನಾಚಿಕೆ ಆಗಲ್ವಾ ಯು ಟಿ ಖಾದರ್ ಅವರೇ? ನೀವೇನೋ ಸರಿಯಾಗಿದ್ದೀರಿ ಅಂತ ತಿಳ್ಕೊಂಡಿದ್ರಿ, ನೀವನ್ನು ಪಾಕಿಸ್ತಾನ ಏಜೆಂಟ್ ಅಂತ ನೀವು ನಡ್ಕೊಂತ ಇರ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಇವತ್ತು ಸಾಬೀತಾಗಿದೆ. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯವನ್ನ ಏನು ಪಾಕಿಸ್ತಾನ ಮಾಡಕ್ ಹೋಗಿದ್ದೀರಾ ನೀವು? ಎಲ್ಲರೂ ಒಟ್ಟಿಗೆ ನಾವೆಲ್ಲ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಮ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ನೀವು ವಿಷಬೀಜ ಬಿತ್ತಂತ ಕೆಲಸ ಮಾಡಿ ನೀವು ಕೊಡ್ರಿ ಭಾಗ್ಯಗಳನ್ನ ಕೊಡ್ರಿ, ಸಹಾಯಧನವನ್ನು ಕೊಡ್ರಿ, ಸಂಬಳನ ರೈಸ್ ಮಾಡಿ, ರಿಸರ್ವೇಶನ್ ನೀವೇನು ಕೊಡ್ತೀರಿ ಅಂತಿದ್ದೀರಿ ಅದು ಸಂವಿಧಾನದಡಿಯಲ್ಲಿ ಇದ್ರೆ ಅದನ್ನು ಕೊಡಿ, ಎಲ್ಲ ಜಾತಿ ಜನಾಂಗಕ್ಕೂ ಕೊಡಿ. ಅದನ್ನ ಬಿಟ್ಟು ಒಂದು ಕಮ್ಯುನಿಟಿ ಕೊಡೋಂಥ ಕೆಲಸಗಳನ್ನ ನೀವು ಇವತ್ತೇನು ಮಾಡ್ತಾ ಇದ್ದೀರಿ? ಇವತ್ತು ಕಾನೂನು ಯಾವ ರೀತಿಯಲ್ಲಿ ಸುವ್ಯವಸ್ಥೆ ಇವತ್ತು ಹದಗೆಟ್ಟಿದೆ. ರಸ್ತೆಗಳಲ್ಲಿ ಬೆಂಗಳೂರಲ್ಲಿ ನಮಾಜ್ ಮಾಡ್ಬೇಕಂದ್ರೆ ಫ್ಲೈಓವರ್ಗಳನ್ನ ಬಂದ್ ಮಾಡೋಂಥ ಪರಿಸ್ಥಿತಿಗಳು ಇವತ್ತು ಬಂದಿದೆ. ಸಾರ್ವಜನಿಕ ರಸ್ತೆಗಳನ್ನ ಬಂದ್ ಮಾಡಿ ನಿಮ್ಮದೇ ಈದ್ಗಾ ಜಾಗ ಇದ್ರೆ ಅಲ್ಲಿ ನೀವು ನಮಾಜ್ ಮಾಡೋದನ್ನ ಬಿಟ್ಟು ರಸ್ತೆಗಳಲ್ಲಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಲಾಂಗ್ಗಳನ್ನ ಮಚ್ಚುಗಳನ್ನ ಇಟ್ಕೊಂಡು ವೀಲಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಕಾರುಗಳಿಗೆ ಬೆಂಕಿ ಇಕ್ತಾ ಇದ್ದಾರೆ. ಹೆಣ್ಮಕ್ಳನ್ನ ಲವ್ ಜಿಹಾದ್ ಅನ್ನೋ ಹೆಸರಲ್ಲಿ ಇವತ್ತು ಅಪಹರಣ ಮಾಡ್ತಾ ಇದ್ದಾರೆ, ಕೊಲೆ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ. Cricket ಬೆಟ್ಟಿಂಗ್ ಜಾಸ್ತಿ ಆಗಿದೆ, ದಿನಕ್ಕೊಂದು ಕೊಲೆ ಆಗ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ. ಇವತ್ತು ಕಾನೂನು ಸುವ್ಯವಸ್ಥೆ ತುಂಬಾ ಹದಗೆಟ್ಟಿದೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಂವಿಧಾನನೇ ಬದಲಾಯಿಸ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾರೆ. ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ನೀವು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡ್ಕೊಂಡು ಜನಕ್ಕೆ ಕೆಲಸ ಮಾಡ್ತಾ ಇದ್ರಿ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಅದಕ್ಕೋಸ್ಕರ ಇಷ್ಟೆಲ್ಲ ಜನಗಳಿಗೆ ತೊಂದರೆ ಕೊಟ್ಟಿರ್ತಕ್ಕಂಥವ್ರು, ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು, ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು, ಡೀಸೆಲ್ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು, ಹಾಲಿನ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು, ಇವತ್ತು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಕೂಡಲೇ ಇದನ್ನೆಲ್ಲ ನೀವು ವಾಪಸ್ ತಗೊಬೇಕು. ಒಂದು ಕಮ್ಯುನಿಟಿನ ಮೆಚ್ಚುವಂಥ ಕೆಲಸಗಳನ್ನು ಇವತ್ತೇನು ಮಾಡಿ ರೈತರಿಗೂ ಅನ್ಯಾಯ ಮಾಡಿದಿರಿ, ಕಾರ್ಮಿಕರಿಗೂ ಅನ್ಯಾಯ ಮಾಡಿದಿರಿ, ಬಡವ್ರಿಗೂ ಅನ್ಯಾಯ ಮಾಡಿದಿರಿ, ಎಸ್ ಸಿ ಎಸ್ ಟಿ ಜನಾಂಗಕ್ಕೂ ಅನ್ಯಾಯ ಮಾಡಿದ್ರಿ. ಇದನ್ನೆಲ್ಲ ನೀವು ವಾಪಸ್ ತಗೊಂಡು ಕೂಡಲೇ ರಾಜೀನಾಮೆ ಕೊಟ್ಟು ಒಂದು ದಿನಾನೂ ನೀವು ರಾಜ್ಯದಲ್ಲಿ ರಾಜಭಾರ ಮಾಡೋದಕ್ಕೆ ಸಿದ್ದರಾಮಯ್ಯನವ್ರಿಗಾಗಲಿ, ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ, ಅವ್ರ ಮಂತ್ರಿಮಂಡಲ ಕಾಂಗ್ರೆಸ್ಗೆ ನಿಮ್ಗೆ ಯೋಗ್ಯತೆ ಇಲ್ಲ. ಅದಕ್ಕೋಸ್ಕರ ನೀವೇನು ಜನಗಳಿಗೆ ನೀವು ಆಶ್ವಾಸನೆ ಕೊಟ್ಟಿದ್ರಿ ಅದೆಲ್ಲ ಹುಸಿಯಾಗಿದೆ. ಇವತ್ತು ಹುಸಿಯಾಗಿ ಇವತ್ತು ಜನ ಇಡೀ ಶಾಪ ಆಗ್ತಾ ಇದ್ದಾರೆ. ಈಗಾಗಲೇ ಒಂದು ಲಕ್ಷ ಅರವತ್ತು ಸಾವಿರ ಕೋಟಿ ಸಾಲ ಕೇಳಿದಿರಿ ನೀವು. ಈಗ ಹೊಸದಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಂಥ ಒಂದು ಮಗು ಮೇಲೇನು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇವತ್ತು ಸಾಲದ ಹೊರೆಯನ್ನ ಹೊರಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ನಮ್ಮ ಕರ್ನಾಟಕಕ್ಕೆ ಶಾಪ ನೀವು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ದೇವಸ್ಥಾನಗಳನ್ನು, ಮಠ ಮಾನ್ಯಗಳನ್ನು, ರೈತರ ಜಮೀನುಗಳನ್ನು ವಕ್ಫ್ ಬೋರ್ಡ್ಗೆ ಸೇರಿಸೋದ್ರ ಮುಖಾಂತರ ಇವತ್ತು ತೊಗ್ಲಕ್ ಮಾಡ್ತಾ ತೊಗ್ಲಕ್ ದರ್ಬಾರ್ ಮಾಡಿ ಇವತ್ತು ರೈತರು ಉಳುಮೆ ಮಾಡ್ತಾ ಇರ್ತಕ್ಕಂಥ ಜಮೀನುಗಳನ್ನು ಎಮ್ ಎಲ್ ಎಗಳು ಹಿಂದೆ ವಕ್ ದರ್ಖಾಸ್ತು ಕಮಿಟಿ ಚೇರ್ಮನ್ಗಳಾಗಿದ್ದಾಗ ಏನು ಸಾಗುವಳಿ ಪತ್ರಗಳನ್ನು ಕೊಟ್ಟಿದ್ರು, ಆರ್ ಟಿ ಸಿಗಳಿತ್ತು, ಅದನ್ನು ನೀವು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ನಾವು ಉಳುಮೆ ಉಳುಮೆ ಮಾಡ್ಕೊಂಡು ಮಾವಿನ ಮರ, ಇನ್ನೊಂದು ಮತ್ತೊಂದು ತೆಂಗಿನ ಮರ ಇದನ್ನೆಲ್ಲ ಹಾಕಿ ಉಳುಮೆ ಮಾಡ್ಕೊಂಡು ಆ ಬೆಳೆಗಳನ್ನು ಕಿತ್ಕೊಳ್ಳೋದಕ್ಕೆ ಬಿಡದೆ ನೀವು ಇವತ್ತು ಯಾವ ರೀತಿ ರೈತರ ಮೇಲೆ ನೀವು ಗದಪ್ರಹಾರ ಮಾಡ್ತಾ ಇದ್ದೀರಿ, ಅವ್ರ ಹೊಟ್ಟೆ ಮೇಲೆ ಏನು ಹೊಡಿತಾ ಇದ್ದೀರಿ. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ನೀವು ರಾಜೀನಾಮೆ ಕೊಡೋವರೆಗೂ ಫ್ರೀಡಂ ಪಾರ್ಕಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು ಮತ್ತು ಅಶೋಕಣ್ಣವರು, ಛಲವಾದಿ ನಾರಾಯಣಸ್ವಾಮಣ್ಣವರು, ನಮ್ಮ ಯಡಿಯೂರಪ್ಪರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಮಾಡ್ತೀರಿ. ಬಹುಸಂಖ್ಯಾತರಾದಂಥ ಮತ್ತು ತೊಂದರೆಗೊಳಪಟ್ಟಿರ್ತಕ್ಕಂಥ ಕರ್ನಾಟಕದ ಜನತೆ ಪ್ರತಿಯೊಂದು ಕಾರ್ಯಕರ್ತರು ಈ ರಾಜ್ಯಕ್ಕಾಗಿ ಜನಕ್ಕಾಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ನೀವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿ ಮಂಡಲಗಳಲ್ಲೂ ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕು. ಯಾವುದೇ ಒಂದು ರಸ್ತೆ ಕೆಲಸ ನಡೆದಿಲ್ಲ, ಯಾವುದೇ ಒಂದು ಡಾಂಬರೀಕರಣ ಕೆಲಸ ನಡೆದಿಲ್ಲ, ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ಹಳ್ಳಿಗಳಲ್ಲಿ ಇದುವರೆಗೂ ನಡೆದೇ ಇಲ್ಲ. ನಾವು ಹಿಂದೆ ಸರ್ಕಾರ ಇದ್ದಾಗ ಏನು ಹಣ ತಂದಿದ್ರಿ ಅದರಲ್ಲೇ ಇವತ್ತೆಲ್ಲ ಡಾಂಬರೀಕರಣದ ಕೆಲಸಗಳು ಇನ್ನೊಂದು ಮತ್ತೊಂದು ನಡೀತಾ ಇರೋದು. ನಾವು ತಂದಿರತಕ್ಕಂಥ ಹಣಕ್ಕೆ ಏನು ಗುದ್ಲಿ ಪೂಜೆ ಮಾಡಿದ್ರಿ ನಾವು, ಆ ಬೋರ್ಡನ್ನು ಎತ್ತಿ ಇವರು ಉದ್ಘಾಟನೆ ಬೋರ್ಡನ್ನು, ಗುದ್ಲಿ ಪೂಜೆ ಬೋರ್ಡನ್ನು ಬಿಟ್ಟು ಉದ್ಘಾಟನೆ ಬೋರ್ಡನ್ನು ಹಾಕ್ತಾ ಇರ್ತಕ್ಕಂಥದ್ದು ನೋಡಿದರೆ ನಿಜಕ್ಕೂ ಈ ಕೋಲಾರ ಜಿಲ್ಲೆಯಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಶಾಸಕರುಗಳು ಇವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾರೆ, ನಮ್ಗೆ ಅನುದಾನ ಕೊಟ್ಟಿಲ್ಲ, ನಿಮ್ಗೆ ಗ್ಯಾರಂಟಿ ಯಾರಿಗ್ರಿ ಬೇಕು ತಗೊಂಡೋಗಿ ತಿಪ್ಪೆಗೆ ಬಿಸಾಕ್ರಿ, ನಾವು ರಿಸೈನ್ ಕೊಡ್ತೀರಿ ಅಂತೇಳಿ ಇವತ್ತು ಅವ್ರ ಪಕ್ಷದಲ್ಲಿರ್ತಕ್ಕಂಥವ್ರೆ ರಾಜೀನಾಮೆ ಕೊಡೋದಕ್ಕೆ ಹೋಗ್ತಾ ಇರ್ತಕ್ಕಂಥವ್ರು ಕೊಟ್ಟಿರ್ತಕ್ಕಂಥವ್ರು ನೋಡಿದರೆ ನೀವು ಕೂಡಲೇ ರಾಜೀನಾಮೆ ಕೊಡಲೇಬೇಕಂತೇಳಿ ಒತ್ತಾಯ ಮಾಡೋದ್ರ ಮುಖಾಂತರ ನಾಳೆ ನಡೆಯುವಂಥ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಇದು ಬಂದಿರತಕ್ಕಂಥ ಎಲ್ಲ ಮಾಧ್ಯಮದವ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.